Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ಕೆಲ ಜೋಡಿಗಳನ್ನ ನಾವು ನೋಡಿದಾಗ ನಮ್ಗೆ ಅನಿಸುತ್ತೆ, ಇವರು ಒಬ್ರಿಗೊಬ್ರು ಹುಟ್ಟಿದ ಆಗಿದ್ದಾರೆ ಅಲ್ವಾ ಅಂತ. ನಿಜ ಹೇಳಬೇಕು ಅಂದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲ ರಾಶಿಗಳ ನಡುವಿನ ಹೊಂದಾಣಿಕೆ ಇದೆಯಲ್ಲ, ಅದು ದೈವದತ್ತವಾಗಿ ಬಂದಿರುತ್ತೆ. ಮದುವೆ ನಂತರ ಇವರ ಲೈಫ್ ನೈಂಟಿ ನೈನ್ ಪರ್ಸೆಂಟ್ ಅಷ್ಟು ಪರ್ಫೆಕ್ಟ್ ಆಗಿರುತ್ತೆ. ಹಾಗಾದರೆ ಜ್ಯೋತಿಷ್ಯ ಶಾಸ್ತ್ರ ಮೆಚ್ಚೋ ಆ ಲಕ್ಕಿ ಕಪಲ್ಸ್ ಅಥವಾ ಅದೃಷ್ಟವಂತ ಜೋಡಿಗಳು ಯಾರು? ಈ ಪಟ್ಟಿಯಲ್ಲಿ ನಿಮ್ಮ ಅಥವಾ ನಿಮ್ಮ ಸಂಗಾತಿಯ ರಾಶಿ ಇದೆಯಾ? ಇದನ್ನು ನೀವು ತಿಳಿದುಕೊಬೇಕು ಅಂದರೆ ಈ ವಿಡಿಯೋನ ನೀವು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಮೇಷ ಮತ್ತು ಸಿಂಹ ಇವರ ಹೊಂದಾಣಿಕೆ ಬಂದು ನೈಂಟಿ ಏಯ್ಟ್ ಪರ್ಸೆಂಟ್ ಅಷ್ಟು ಇದೆ. ಇವರನ್ನು ಪವರ್ ಕಪಲ್ ಅಂತಲೇ ಕರಿಬೋದು. ಇವರಿಬ್ಬರದ್ದು ಅಗ್ನಿತತ್ವ ಆಗಿರೋದ್ರಿಂದ ಇವರಲ್ಲಿ ಎನರ್ಜಿ ಮತ್ತು ಉತ್ಸಾಹ ತುಂಬಾ ಜಾಸ್ತಿ ಅಂತಲೇ ಹೇಳ್ಬೋದು. ಇವರಲ್ಲಿ ವಿಶೇಷತೆ ಏನು ಅಂದರೆ, ಒಬ್ಬರ ಕನಸಿಗೆ ಇನ್ನೊಬ್ಬರು ದೊಡ್ಡ ಬೆಂಬಲವಾಗಿ ಇವರು ನಿಲ್ತಾರೆ. ಇಬ್ಬರಿಗೂ ಸ್ವಲ್ಪ ಹಠ ಇದ್ದರೂ ಪ್ರೀತಿಯ ವಿಷಯ ಬಂದಾಗ ಮಾತ್ರ ತಮ್ಮ ಈಗೋ ಬಿಟ್ಬಿಟ್ಟು ಒಂದಾಗ್ತಾರೆ. ಐಷಾರಾಮಿ ಜೀವನ ಇವರಿಬ್ರಿಗೂ ತುಂಬಾ ಇಷ್ಟ. ನೆಕ್ಸ್ಟ್ ಜೋಡಿ ಬಂದು ವೃಷಭ ಮತ್ತು ಮೀನ. ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಇವರ ಹೊಂದಾಣಿಕೆ ಆಗುತ್ತೆ. ಅತ್ಯಂತ ರೊಮ್ಯಾಂಟಿಕ್ ಜೋಡಿ ಅಂತಲೇ ಇವರನ್ನ ಕರಿಬೋದು. ವೃಷಭ ರಾಶಿಯವರು ತುಂಬಾ ಪ್ರಾಕ್ಟಿಕಲ್ ಆಗಿದ್ದರೆ ಮೀನ ರಾಶಿಯವರು ಭಾವನಾತ್ಮಕವಾಗಿರ್ತಾರೆ. ಇವರ ವಿಶೇಷತೆ ಏನು ಅಂದರೆ, ವೃಷಭ ರಾಶಿಯವರು ನೀಡೋ ಭದ್ರತೆ ಮತ್ತು ಮೀನ ರಾಶಿಯವರು ತೋರಿಸೋ ನಿಸ್ವಾರ್ಥ ಪ್ರೀತಿ ಇವರ ಸಂಸಾರವನ್ನು ಸುಂದರವಾಗಿರಿಸುತ್ತೆ. ಸಣ್ಣ ಪುಟ್ಟ ಸಂತೋಷಗಳಲ್ಲೂ ಇವರು ಸುಖವನ್ನು ಕಾಣ್ತಾರೆ. ನೆಕ್ಸ್ಟ್ ಜೋಡಿ ಬಂದು ಮಿಥುನ ಮತ್ತು ತುಲಾ. ನೈಂಟಿ ಸೆವೆನ್ ಪರ್ಸೆಂಟ್ ಅಷ್ಟು ಇವರ ಹೊಂದಾಣಿಕೆ ಆಗುತ್ತೆ. ಇವರಿಬ್ಬರ ನಡುವೆ ಮಾತುಗಳಿಗೇನು ಕೊರತೆ ಇಲ್ಲ. ಇಬ್ಬರದು ವಾಯುತತ್ವ ಆಗಿರೋದ್ರಿಂದ ಕಮ್ಯುನಿಕೇಷನ್ ತುಂಬಾ ಅದ್ಭುತವಾಗಿರುತ್ತೆ. ಇವರ ವಿಶೇಷತೆ ಏನು ಅಂದರೆ, ಯಾವುದೇ ಸಮಸ್ಯೆ ಬಂದರೂ ಇವರು ಚರ್ಚೆ ಮೂಲಕ ಬಗೆಹರಿಸ್ಕೊತಾರೆ. ಇನ್ನು ಹೊಸ ವಿಷಯ ಕಲಿಯೋದು ಮತ್ತು ಪ್ರವಾಸ ಮಾಡೋದು ಇವರಿಬ್ರಿಗೂ ತುಂಬಾ ಇಷ್ಟ. ಮಿಥುನದ ಚಂಚಲತೆಯನ್ನು ತುಲಾರಾಶಿಯವರು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾರೆ. ನೆಕ್ಸ್ಟ್ ಜೋಡಿ ಬಂದ್ಬಿಟ್ಟು ಕರ್ಕಟಕ ಮತ್ತು ವೃಶ್ಚಿಕ ರಾಶಿಯವ್ರದ್ದು. ನೈಂಟಿ ನೈನ್ ಪರ್ಸೆಂಟ್ ಅಷ್ಟು ಇವರಿಬ್ಬರಲ್ಲಿ ಹೊಂದಾಣಿಕೆ ಇರುತ್ತೆ. ಇವರನ್ನು ಸೋಲ್ಮೇಟ್ಸ್ ಅಂತಲೂ ಸಹ ಹೇಳ್ಬೋದು. ಇವರ ನಡುವೆ ಮಾತಿಗಿಂತ ಮೌನಕ್ಕೆ ಬೆಲೆ ಹೆಚ್ಚು. ಇನ್ನು ಇವರ ವಿಶೇಷತೆ ಏನು ಅಂದರೆ, ಒಬ್ಬರು ಕಣ್ಣು ನೋಡ್ಬಿಟ್ಟು ಇನ್ನೊಬ್ರು ಮನಸ್ಸಿನ ಮಾತನ್ನು ಇವರು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇವರಿಗಿರುತ್ತೆ. ನಂಬಿಕೆ ಇವರ ಬಂಧದ ಅಡಿಪಾಯ ಅಂತಲೇ ಹೇಳ್ಬೋದು. ಇವರು ತಮ್ಮದೇ ಆದ ಪುಟ್ಟ ಪ್ರಪಂಚದಲ್ಲಿ ತುಂಬಾನೇ ಖುಷಿಯಾಗಿರ್ತಾರೆ. ನಮ್ಮ ನೆಕ್ಸ್ಟ್ ಜೋಡಿ ಬಂದ್ಬಿಟ್ಟು ಕನ್ಯಾ ಮತ್ತು ಮಕರ ರಾಶಿ. ನೈಂಟಿ ಸಿಕ್ಸ್ ಪರ್ಸೆಂಟ್ ಅಷ್ಟು ಇವರಲ್ಲಿ ಹೊಂದಾಣಿಕೆ ಇರುತ್ತೆ. ಇವ್ರದ್ದು ಶಿಸ್ತುಬದ್ಧ ಜೋಡಿ ಅಂತಲೇ ಹೇಳ್ಬೋದು. ಇವರಿಬ್ಬರದ್ದು ಭೂಮಿ ತತ್ವ ಆಗಿರೋದ್ರಿಂದ ಇವರಿಬ್ಬರು ಜೀವನದಲ್ಲಿ ಗುರಿ ತಲುಪಲು ಪರಸ್ಪರ ಸಾಥ್ ನೀಡ್ತಾರೆ. ಇವರಲ್ಲಿ ವಿಶೇಷತೆ ಏನು ಅಂದರೆ, ಇವರ ಪ್ರೀತಿ ಹೊರಗಡೆ ಅಷ್ಟಾಗಿ ತೋರ್ಸದಿದ್ರು ಒಳಗಡೆ ಮಾತ್ರ ಒಬ್ರಿಗೊಬ್ರು ತುಂಬಾನೇ ಅಪಾರವಾದ ಗೌರವ ಇವರಲ್ಲಿ ಇರುತ್ತೆ. ಇನ್ನು ಆರ್ಥಿಕವಾಗಿ ಇಬ್ಬರೂ ಸಹ ತುಂಬಾನೇ ಸ್ಟ್ರಾಂಗ್ ಆಗಿರ್ತಾರೆ. ನಮ್ಮ ನೆಕ್ಸ್ಟ್ ಜೋಡಿ ಬಂದ್ಬಿಟ್ಟು ಧನಸು ಮತ್ತು ಕುಂಭರಾಶಿ. ನೈಂಟಿ ಟೂ ಪರ್ಸೆಂಟ್ ಅಷ್ಟು ಹೊಂದಾಣಿಕೆ ಇವರಲ್ಲಿ ಇರುತ್ತೆ. ಇವರು ಸ್ವತಂತ್ರ ಬಯಸೋ ಜೋಡಿಗಳು ಅಂತಲೇ ಹೇಳ್ಬೋದು. ಸಾಹಸ ಮತ್ತು ಹೊಸತನ ಅಂದರೆ ಇವರಿಬ್ಬರಿಗೂ ತುಂಬಾನೇ ಪ್ರಾಣ. ಇವರಲ್ಲಿ ವಿಶೇಷತೆ ಏನು ಅಂದರೆ, ಒಬ್ಬರ ವೈಯಕ್ತಿಕ ಸ್ವತಂತ್ರವನ್ನ ಇನ್ನೊಬ್ಬರು ಗೌರವಿಸ್ತಾರೆ. ಇವರ ಜೀವನದಲ್ಲಿ ಬೋರ್ ಅನ್ನೋ ಪದವೇ ಇರೋದಿಲ್ಲ. ಯಾವಾಗ್ಲೂ ತುಂಬಾನೇ ಲವಲವಿಕೆಯಿಂದ ಇರೋ ಜೋಡಿಗಳು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಆರು ಜೋಡಿಗಳು ಒಬ್ರಿಗೊಬ್ರು ಪರ್ಫೆಕ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಹಾಗಂತ ಬೇರೆ ರಾಶಿಯವರು ಒಂದಾಗಬಾರ್ದು ಅಂತಲ್ಲ. ಪರಸ್ಪರ ಗೌರವ ಮತ್ತು ತಿಳುವಳಿಕೆ ಇದ್ರೆ ಯಾವುದೇ ರಾಶಿಯವರಾದರೂ ಅದ್ಭುತವಾಗಿ ಜೀವನ ನಡೆಸ್ಬೋದು. ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ರಾಶಿ ಯಾವುದು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹ ಮತ್ತಷ್ಟು ಆಸಕ್ತಿದಾಯಕ ವಿಷಯಗಳಿಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.